ಹಾಕ್.
ಚಿನ್ನಿ.
ಇನ್ ಹಾಕಕ್ಕೆ ಇನ್ ಎಷ್ಟು ವರ್ಷ ಬೇಕಾಯ್ತದೋ ಏನೋ. ಹಾಕು.
ಹಾ, ಸಮಾಧಾನ ಆಯ್ತು ಚಿನ್ನಿ.
ಆಯ್ತಾ?
ಹಾ.
ಕಳಿಸ್ಕೊ ಹೋಗು.
ಹೋಗ್ಲಾ?
ಓ ಓಲ ಇನ್ನು ಇಬ್ರು ಕಾಯ್ತಾವ ಹೋಗು.
ಚಿನ್ನಿ, ಯಾರವ್ರು?
ಏ ನಾನು ನನ್ನಿಬ್ರು ಗೆಳತಿರ್ ಕಾಯ್ತಾವ್ರೆ, ಹೋಗ್ಬೇಕು ಅಂದೆ.
ವಾ, ಆಮೇಲೆ ನೀನ್ ಹಾಕಿಸ್ಕೋಬೇಕು ಅಂದ್ರೆ ಬೇಕಾದ್ರೆ ನಂಗೆ ಫೋನ್ ಮಾಡು. ಹಂಗೆಲ್ಲ ಬರ್ಲಾ ಚಿನ್ನಿ?
ಮಾಡ್ತೀನಿ ಹೋಗು. ಹಾ ನೀ ಹೋಗಿ ಇತ್ತಾಗ ಹೋಗು.
ಬರ್ತೀನಿ. ಅತ್ತಗೆ ಹೋಗ್ಲಾ?
ಹೋಗು, ಅತ್ತಾಗೆ ಬಂದ್ರೆ ಅತ್ತಾಗೆ ಹೋಗತ್ತಾಗೆ.
ಟಾಟಾ ಚಿನ್ನಿ, ಬಾಯ್.
ಹಾ
ಆಮೇಲೆ ಮರ್ತ್ಬಿಟ್ಟಿಯೇ, ಅದೇನೋ ಇವು ಹತ್ತು ನೀರು ಬತ್ತು ಅಂತ ಹಳೆ ನೀರು ಹೊತ್ತಿಸ್ಬಿಟ್ಟಿಯೇ ಕಣವ್ವ.
ಏನಪ್ಪ?
ಯಾಕೆಂದ್ರೆ ನಾವು ನಿಮ್ಗೆ ಇಪ್ಪತ್ಮೂರು ವರ್ಷದಿಂದ ನಮ್ದಕ್ಕೂ ಕಾಯ್ತಾನೆ ಇದೆ ಚಿನ್ನಿ. ಇವು ಒತ್ತೆಲ್ಲ ಏನ್ ನಡೆದಿಲ್ಲ ಚಿನ್ನಿ, ನಾಲ್ಕು ದಿನದ ಆಟ ಅಷ್ಟೇ.
ಹಾ ಹಾ ಹಾ
ನೀನ್ ಏನಿದ್ರು ಹಳೆದ ಹುಡುಕ ಬರ್ಬೇಕಾಯ್ತು ಆಮೇಲೆ, ಅಲ್ವೇ?
ಆಯ್ತು ಆಯ್ತು ಹೋಗು.
ಹಳೆದೇ ಮೇಂಟೈನ್ ಮಾಡು ಜಾಸ್ತಿಯಾಗೆ, ಹೊಸ್ದೇನ್ ಬೇಡ. ಬರ್ಲಾ?
ಆಯ್ತು ಹೋಗು.
ಬರ್ಲಾ ಚಿನ್ನಿ?
ಎಷ್ಟು ಮಾತಾಡ್ತೆ ಹೋಗ.
ಏ, ಹರಿ ನೀರ್ ಬಂದ್ ನಿಂತೀರ ಓದ್ರಿಸ್ಬಿಟ್ಟು ಇನ್ನೇನಾದ್ರು ಚಿನ್ನಿ ಮಾಡ್ಕೊಡಿತು ನಮ್ಗೆ. ಬರ್ಲಾ? ಬಾಯ್ ಚಿನ್ನಿ, ಟಾಟಾ ಬಾಯ್.
ಎಲ್ಲಿ ಜೊತೆಗೆ ಈ ಬಡ್ಡಿ ಇದೊಂದು ಸಾಹಸ ಮಾಡಿದ್ನೋ ಏನೋ ನಾನು. ಸುಮ್ಮನೆ ಹತ್ತು ರೂಪಾಯಿ ಕೊಟ್ಬಿಟ್ಟು ಟೊಮೊಟೊ ತಗೊಂಡಿದ್ರು ಆಯ್ತಿತ್ತು ಹೊತ್ತಾಗೆ. ಕರ್ಮ ಕರ್ಮ ಅಂದ್ರೆ ಕರ್ಮ.
ಹೋಯ್ತಲ್ಲಪ್ಪ ನನ್ ಸೊಂಟ. ಅಯ್ಯಪ್ಪ, ಅಯ್ಯಯ್ಯೋ, ಈ ಗುದ್ದದ ರಪ್ಸ್ವ ನೋಡಿದ್ರೆ ಯಾವುದೋ ದೆವ್ವನೇ ಗುದ್ದಿರ್ಬೇಕಂದ್ರಿ, ಮನುಷ್ಯ ಅಂತೂ ಅಲ್ವೇ ಅಲ್ಲ. ಅಯ್ಯಯ್ಯಪ್ಪ, ಅಯ್ಯೋ ಹೋಯ್ತಲ್ಲಪ್ಪ ನನ್ ಸೊಂಟ.
ಲೇ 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 ತೈಲೂರ್ ಕರಿಯ ಅಲ್ಲ ಕಣ, ನಿನ್ನ ಕಣ್ಣಿಗೆ ನಾನು ದೆವ್ವ ಕಂಡಂಗೆ ಕಾಣಿಸ್ತಾ ಇದ್ದೀನಿ.
ಅಲ್ಲಲ್ಲಿ ದೇವತೆ ದೇವತೆ ಕಣ್ಣಿಗೆ ಕಾಣ್ತಾ ಇದೆಯಾ ಕಣೆ. ಅಲ್ಲ, ಮುಂದೆಗಡೆಯಿಂದ ನೋಡಿದ್ರೆ ಮಮತಾಶ್ರೀ, ಹಿಂದೆಗಡೆಯಿಂದ ನೋಡಿದ್ರೆ ಇಥಾಶ್ರೀ, ಬಲಗಡೆಯಿಂದ ನೋಡಿದ್ರೆ ಬೆಂಗಳೂರು ಭಾಗ್ಯಶ್ರೀ,
ಯಾರು ಬಿಟ್ರು ಅವ್ನು ಮಾತ್ರ ಬಿಡ್ಬೇಡ.
ಅದೇ ಎಡಗಡೆಯಿಂದ ನೋಡಿದ್ರೆ ಯಮುನಾಶ್ರೀ.
ಹಾ
ಟೋಟಲಿ ನೋಡಿದ್ರೆ ಒಳ್ಳೆ ಮೈಸೂರು ಮಹಾರಾಣಿ ಕಂಡಂಗೆ ಕಾಣ್ತೀಯ.
ಇನ್ನೊಂದ್ ಯಾಕೆ ಬಿಟ್ಬಿಟ್ಟೆ? ಕೆಳಗಡೆ ಮಲಿಕೊಂಡು ನೋಡು ಬಾ.
ಯಾರು? ಆ ಕೆಳಗಡೆಯಿಂದ ನೋಡಿದ್ರೆ ಯಾರಂಗ್ ಕಾಣ್ತೀಯ ಗೊತ್ತೇ?
ಹಾ ಹಾ ಯಾರ ಕಣ್ಣನು
ನಮ್ಮ ಅಣ್ಣ ಲಕ್ಷ್ಮಿ ಕಂಡಂಗೆ ಕಾಣ್ತೀಯ.
ಲೇ ಅಲ್ಲ ಕಣೋ, ನಾನ್ ಯಾವ ತರನಾದ್ರೂ ಕಾಣಿಸ್ತೀನಿ, ಅದನ್ನೆಲ್ಲ ಕಟ್ಕೊಂಡು ನಿಂಗೇನಾಗ್ಬೇಕು? ಅಲ್ಲ, ಬಂದು ಏಕ ಏಕೆ ಡಿಕ್ಕಿ ಹೊಡ್ಬಿಟ್ಟು ನನ್ನ ಹಣ್ಣುಗಳನ್ನೆಲ್ಲ ಉದುರಿಸಾಕ್ಬಿಟ್ಟಲ್ಲ, ನನಗೇನ್ ಮಾಡ್ಲಿ ಅಂತ?
ನೀನು ನನಗೆ ಫ್ರೀ ಆಗಿದ್ರೆ ಲವ್ ಮಾಡು.
ಹಾ.
ಯಾಕಂದ್ರೆ ನೀನು ನೋಡ್ತಾ ಇದೀಯ, ಲವ್ ಮಾಡು ಒಂದೇ ಲವ್ ಲವ್.
ಆಗ್ಲೇ ಒಂದು ಶಂಕುಸ್ಥಾಪನೆ ಮಾಡ್ಬಿಟ್ಟು ಬಂದಿದೀಯೇ, ನಿನಗೆ ಈಗ ನೋವು ಕೇಳ್ತಾ ಇದ್ದೇನು?
ಹ್ಞೂ
ಲೇ ನಿನ್ನ!
ಕೋಪ ಮಾಡ್ಕೋಬೇಡ ನನ್ ಬಂಗಾರ ಜಿಂಕೆ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ?
ಲೇ, ನಿನ್ನಂತ ಪೋಲಿ ಪರೋಡಿಗಳನ್ನ ನನ್ ಸರ್ವಿಸ್ ನಲ್ಲಿ ಅದೆಷ್ಟು ಜನ ನೋಡಿದೀನಿ ಗೊತ್ತಾ?
ಅಲ್ಲ, ನೀನ್ ನೋಡಿದೀ ಅಂತ ಗೊತ್ತು, ಆದ್ರೂ ಒಂದ್ಕಿತ ಕಣ್ಣಲ್ಲಿ ಕಣ್ಣಿಟ್ಟು ನೋಡು ಗೊತ್ತಾಗುತ್ತೆ.
ಆ.
ಇವನ್ಯಾರ ಮಗನೋ ಹಿಂಗವನಲ್ಲ,
ಮಹಾಲಕ್ಷ್ಮಿ ರೂಪ
ಕಣ್ಣಿಂದಲೇ ಸೆಳ್ಕೊಂಡು.
ಲೋ ಲೋ ಲೋ, ನೀನು ನಮ್ ಚೆಲುವ ಅಲ್ವಾ?
ಹೌದು, ನಾನೇ ಚೆಲುವ.
ಅಯ್ಯೋ, ನಿನ್ನ ಗುರ್ ಲೋ, ಒಣಗೋಗಿರೋ ನುಗ್ಗೆಕಾಯಿ ಇದ್ದಂಗಿದೆ. ಇದೇ ಇದು ಈ ತರ ಗುಂಬಳಕಾಯಿ ತರ ಊದ್ಕೊತಾ ಇದೆಯಾ? ಬರ್ತಾ ಬರ್ತಾ ಗುರ್ತಿಡಿಯಕ್ಕೆ ಆಗ್ಲಿಲ್ಲ. ಅದ್ ಸರಿ ಚೆಲ್ವಾ, ನಾವಿಬ್ರು ಚಿಕ್ಕವರಾಗಿದ್ದಾಗ ಇಬ್ರು ಅಂಗನವಾಡಿಗೆ ಅಂತ ಹೋಯ್ತಾ ಇದ್ದಾಗ ನೀನು ಇಷ್ಟೇ ಶುದ್ಧ ಚಡ್ಡಿ ಹಾಕೊಂಡು ಆ ಚಡ್ಡಿ ಹಿಂದ್ಗಡೆ ಎಲ್ಲ ಹರ್ಕೊಂಡು ನಾವೆಲ್ಲ ಪೇಪರ್ನ ಸುತ್ತಬಿಟ್ಟು ಅದ್ರೊಳಗೆ ಹಾಕ್ತಾ ಇದ್ವಲ್ಲ, ನೆನ್ಪಾಯ್ತಾ?
ಹೋಗ್ತಾ ಇದ್ದೋ. ಹಾ ಚೆಲ್ವಿ ಚೆಲ್ವಿ, ನೀ ಏನ್ ಕಮ್ಮಿಯೇ?
ಆ? ನಾನೇನು?
ನೀನು ಎರಡು ಮೊಗಲು ಗೊಣ್ಣಿಯ ಸುರ್ಸ್ಕೊಂಡು, ನಾನೇನೋ ಇಲ್ಲಿ ಹಿಂದೆಗಡೆ ಹರಿದೋಗಿರೋ ಚಡ್ಡಿ ಹಾಕೋ ಹೋಯ್ತಿದ್ದೆ, ನೀನು ಒಳ್ಳೆ ನುಣ್ಣುಡಿಗೆ ತೋರ್ಸ್ಕೊ ಹೋಯ್ತಿದ್ದೆ.
ಆ. ಹೋಗ್ಲಿ ಬಿಡು, ನಮ್ಮ ಮರ್ಯಾದೆ ನಾವೇ ಯಾಕೆ ಕಳ್ಕೊಳ್ಳೋದು, ಹೋಗ್ಲಿ ಬಿಡು. ಮತ್ತೆ ಇಷ್ಟು ದಿನ ನೀನು ಊರಲ್ಲೆಲ್ಲೂ ಕಾಣಿಸ್ತಾನೆ ಇರ್ಲಿಲ್ವಲ್ಲ, ಊರಲ್ಲಿ ಹೆಂಗ ಹೋಗಿದ್ದೆ?
ಚೆಲ್ವಿ, ಈ ಊರು ಬೇಜಾರಾಗಿ ಬೆಂಗಳೂರಿಗೆ ಹೋಗಿದ್ದೆ, ಹಾಡ್ ಕಲಿಯೋಣ ಅಂತ ಹೋಗಿದ್ದೆ.
ಆ? ಹಾಡ್ ಕಲಿಯಕ್ ಹೋಗಿದ್ಯೇನೋ?
ಹೌದು ಚೆನ್ನಿ.
ಅಂದ್ರೆ ಈಗ ನೀನು ಒಳ್ಳೊಳ್ಳೆ ಹಾಡ್ಗಳು ಹಾಡ್ತೀಯಾ?
ಓ
ಲೋ, ನಮಗೂ ಈ ಸಿಂಧುವಳ್ಳಿ ಲೋಕೇಶ್ ನಾಡ ಕೇಳಿ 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 ಕಿವಿ ಎಲ್ಲ ರೋಸ್ ಹೋಗ್ಬಿಟ್ಟದೆ. ಎಲ್ಲಿ ಹಂಗೆ ಒಂದ್ ಪದ ಹಾಡ್ ನೋಡೋಣ, ಹಂಗೆ ಎದ್ದು ಓಡ್ಬಿಡ್ಬೇಕು ಅಷ್ಟೇ.
ಏ ಸಿಂಧುವಳ್ಳಿ ಲೋಕೇಶ್ ಏನು ರಾಜೇಂದ್ರ ಪ್ರಸಾದ್ ಮೀರಿಸ್ಬಿಡು ಅಂತ ಕಲ್ತೀವಿ.
ಹಾ, ಆ ನಿನ್ ಕೈಯಲ್ಲ ನಿಮ್ಮ ಅಪ್ಪನ ಕೈಲೂ ಆಗಲ್ಲ.
ಈಗ ಈಗ ಕೇಳಿದ್ರೆ ನಮ್ಮ ಅಪ್ಪನಿಗೆ ಯಾಕೆ ನಾನೇ ಮೀರಿಸ್ತೀನಿ.
ಹಾ ಹಾ
ಆದ್ರೆ ಎಲ್ಲದಕ್ಕೂ ಈ ಮೂಡು ಅನ್ನೋದು ಬೇಕಲ್ಲ, ಏನೇ ಮಾಡೋಕ್ಕೂ.
ಏನ
ಆದ್ರೆ ಮೂಡ್ ಮೂಡ್ ಏ ಈಗ ನೀನ್ ಹೆಂಗೆ ಬರ್ಸೋದು ನನಗೆ ಮೂಡ್ ಬರುವುದಿಲ್ಲ.
ಬನ್ನಿ ಬರ್ಸ್ತೀನಿ.
ನಾ ಮೂಡ್ ಬಂದಾಗ ಆಡೇನು ಡ್ಯಾನ್ಸ್ ಕಲ್ಸ್ಕೊಡ್ತೀನಿ.
ಹ್ಮ್
ನಾ ಈಗ ಬರಲ್ಲ, ಏ ನನ್ ಮೂಡಿಲ್ಲ.
ಈಗ ಆಡಲ್ಲ ನೀನು. ಮೂಡ
ಮೂಡ್ ಬರ್ಬೇಕು, ತನಗೆ ತಾನೇ ಮೂಡ್ ಬರ್ಬೇಕು.
ಹ್ಮ್ ಹಾ
ಯಾವ ಸಿಂಧು ಒಳ್ಳೆ ಎಕ್ಸ್ಪ್ರೆಸ್ ರಾಜೇಂದ್ರ ಪ್ರಸಾದ್ ಮೀರಿಸ್ಬಿಡ್ತೀನಿ ಅಂತ.
ಯಾವಾಗ ಸುಮ್ಮನೆ ಅದನ್ನ ಹೇಳ್ಬೇಡ ನೀನು.
ಏ ಈಗ ನಂಗೆ ಮೂಡಿಲ್ಲ, ನಾನು ಬರ್ತೀನಿ.
ಹಾ
ಓ ಕಾಯ್ತಾ ಇದ್ದಾರೆ, ಬರಲ್ಲ. ಟಾಟಾ ಬಾಯ್.
ಒಳ್ಳೆ ಕೊಣಕಿ ಸಿದ್ಧ ಇದ್ದಂಗ ಅವನೇ. ಇವನಿಗೆ ಆಡಾಡಕ್ ಮೂಡ್ ಬರ್ಬೇಕಂತ ಇವನಿಗೆ. ಇವ ಎಂತ ಗಿರಾಕಿ ಅಂತಂದ್ರೆ ಅಕಸ್ಮಾತ್ ಏನಾದ್ರೂ ಇವನಿಗೆ ಮದ್ವೆ ಮಾಡ್ಬಿಟ್ಟು ಸೋಮ್ನ ರೂಮಿಗೆ ಬಿಟ್ಬಿಟ್ರೆ ಮೂಡಿಲ್ಲ ಅನ್ಕೊಂಡ್ರೆ ಈಚೆಗೆ ಎದ್ದು ಬಂದ್ಬಿಡ್ತಾನೋ ಏನೋ ಕಾಣ್. ಇಂಥವ್ರನ್ನೆಲ್ಲ ಭೂಮಿ ಮೇಲೆ ಬಿಟ್ಬಿಟ್ಟವನಲ್ಲ, ಅವ್ರ ಅಪ್ಪನಿಗೆ ಹೇಳ್ಬೇಕು ಸರಿಯಾಗಿ ಅನ್ಕಂಡೆ. ಇನ್ನೊಂದ್ ಯಾಕೆ ಮುಸ್ಕೊ ಮುಸ್ಕೊ ಬರ್ತಿಲ್ಲ ಅಂತ.
ಎಲ್ಲಿದೆ ಬಡಕದು?
ನನಗಿಂತ ನಮ್ಮ ಅವನ ಮೇಲೆ ಆಸೆ ಜಾಸ್ತಿ ನಿನ್ಗೆ.
ಅಕ್ಕ ಎಲ್ಲ ಬರ್ತದೆ ನಿನ್ನ ವಾಟರ ಗೌರ್ಮೆಂಟ್ ಬಸ್ಗೆ ಆರು ಗಂಟೆಗೆ ಬೆಂಗಳೂರಿಂದ ಕಣೆ, ಬೆಂಗಳೂರಿಂದ ಮೈಸೂರು ಬಂದೆ ಕಣೆ.
ಏ ಹಾ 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 ಹಾ
ಮೈಸೂರಲ್ಲಿ ನಿಮ್ಮ ಅವ್ವ ಅಂದ್ರೆ ನಮ್ಮ ಅಕ್ಕ ಮಗ ಈಗ ಒಂದು ಯಾರು ಅಕ್ಕ ಅದಂಗದಲ್ಲಿ ನಿನ್ ಮಗಳೆಲ್ಲ ಅಂದೆ.
ಹಾ ಹಾ
ಲೋ ಮಗ ನಿನ್ ತಡಿಕೊಂಡು ಬೆಂಗಳೂರಿಗೆ ಹೋದ್ರಲ್ಲ ಅಂದ. ಅಲ್ಲ ಕಣಮ್ಮೆ, ನಮ್ಮ ಅಕ್ಕೆ ನಂಗಂತ ಅವಳು ಹಿಂದ್ಗಡೆ ಬಿದ್ದಿರೋದಕ್ಕೆ ಅವಳು ನಾಲ್ಕು ದೋಸೆ ಸುಟ್ಬಿಟ್ಟು
ಮಾವ, ಅಲ್ಲಿ ಯಾರೋ ಕರೀತಾವ್ರೆ, ನೀನು ಹೋಗ್ಬಿಟ್ಟು ಮಾತಾಡ್ಸ್ಕೊ ಬಾ, ಹೇಳ್ತೀನಿ.
ಆಮೇಲೆ ಅಕ್ಕ ನಾಲ್ಕು ದೋಸೆ ಕೊಟ್ಟ ಕಣಮ್ಮೆ.
ಇನ್ನೊಂದ್ ಸ್ವಲ್ಪ ಮಾತಾಡ್ಸ್ಕೊ ಬಂದಿದ್ರ.
ಏ ಸುಮ್ಮನೆ ಅಲ್ಲೇ ಮಾತಾಡ ಸೇರ್ಕೊಂಡ್ಬಿಟ್ರೆ ಮುಂದೆ ನಾಲ್ಕು ಹೋಗ್ಬಿಟ್ಟು ಬರ್ತದೆ. ನಮ್ಮ ಅಕ್ಕ ನಾಲ್ಕು ದೋಸೆ ಹಾಕೊಟ್ಬಿಟ್ಟು ತುಪ್ಪ ಸವರಿದ ಕಣಮೆ.
ಹಾ ಹಾ
ಯಾಕೆ ಅಂದ್ರೆ ನಾನು ಅವಳಿಂದ ಬಿದ್ದಿದ್ದಲ್ಲ, ಅಕ್ಕ ತುಪ್ಪ ಸವರಿ ನಾನು ದೋಸೆ ಹಾಕೊಟ್ಟ ಕಣಮೆ ನಮ್ಮ ಅಕ್ಕ.
ಹ್ಮ್ ಹಾ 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 ಹಾ
ಅದ ತಿಂತ ಬೆಳ್ಳೂರು ಬಂದ ಕಣಮೆ. ನಮ್ಮ ಅಟ್ಟಿಯವಳು ಅಂದ್ರೆ ನಿಮ್ಮ ಅಕ್ಕ ಅವಳ ಕೇಳಿದೆ, ಎಲ್ಲ ನಮ್ಮ ಅಕ್ಕನ ಮಗಳು ಬಂದ್ಲಿ ಅಂತ.
ಹ್ಮ್
ಈಗ ತಾನೇ ಹೋದಲ್ಲ ಮರೆ ಕಲಾಮಂದ್ರಿಕೆ ಎಂದು ಹಂಗೆ ಬಡದ್ರಿಂದ ಎಲ್ಲೆಲ್ಲ ಅಂತ ಹುಡ್ಕುದು ನಾನು.
ಏ ಮಾವ, ಯಾವಾಗ ನೋಡಿದ್ರು ನನ್ನ ಹುಡುಕ್ತಾನೆ ಇರ್ತೀಯಲ್ಲ, ನನಗೆ ಯಾಕೆ ಹುಡುಕ್ತೀಯ ನೀನು ಅಂತ ನಾನು ಎಲ್ಲಿ ಹೊಂಟೋಯ್ತೀನಿ ಹೇಳು?
ಅಯ್ಯೋ ಬೋಡತ್ತಿದ್ದ, ಯಾಕೆ ಅಂತ ಕೇಳ್ತಿಯಲ್ಲ ಬೇ?
ಯಾಕೆ ಯಾಕೆ ನನ್ನ ಯಾವಾಗ ಹುಡುಕ್ತಾನೆ ಇರ್ತೀಯ?
ಯಾಕೆಂದ್ರೆ ವಯಸ್ಸು ಬಂದಿರೋ ಹೆಣ್ಣು, ಅದ್ರೊಳಗೆ ನಾವು ಡೇಂಜರ್ ಅಲ್ಲ.
ಹಾ ಹಾ
ಅಲ್ಲಿ ಕುಂತಾರಲ್ಲ ತಾತಪ್ಪ, ಅವನ್ ನಂಬಕ್ಕಾಗೋದಿಲ್ಲ.
ಹಾ
ಅಲ್ಲಿ ಕುಂತಾರಲ್ಲ ವಯಸ್ಸವ್ರು, ಅವ್ರ ನಂಬು.
ಹಾ ಹಾ
ಮಗ ಚೆನ್ನೈ ಪುಟ್ಟ ಚೆನ್ನಾಗಿದ್ಯಾ ಅಂದ್ಬಿಟ್ಟು ಕೆಲಸ ಕಾಲೆಲ್ಲ ಕೈ ಮುಗ್ತಾರೆ.
ಹಾ
ಮೇ ಯಾಕೆ ಅಂತ ಕೇಳ್ತಿಯಲ್ಲ ಮೇ, ನಮ್ಮ ಮಂಡ್ಯದಲ್ಲಿ ಮದುವೆ ಆಗ್ತಾರು ಗಂಡೈಕ ಇಪ್ಪತ್ತೆರಡು ಲಕ್ಷ ಇಪ್ಪತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಜನ ಗಂಡ ಇಟ್ಟವ್ರೆ.
ಹಾ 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 ಬಾಬಾ, ಅಷ್ಟಕ್ಕೆ ಎಲ್ಲಾರ್ಗು ಮದ್ವೆ ಆಗಿಲ್ಲ?
ಆಗಿಲ್ಲ ಕಣಮೆ.
ಎಲ್ಲಾರು ಬರ್ಬೇಕು ನಿಂತವ್ರೇನು?
ಹ್ಞೂ ಕಣಮೆ, ನಮ್ಮ ಮಂಡ್ಯ ಜಿಲ್ಲೆ ಗಂಡೈಕ್ಲೆ ಅಷ್ಟು ಕಣಮೆ.
ಅವ್ವಾ.
ಹಂಗಾರೆ ಏನಾರ ಅಂತದ್ರೊಳಗೆ ಯಾರು ಇಲ್ಲಿ ನಿನ್ನ ಅಂದಾಜ್ ಚಂದವನ್ನು ನೋಡ್ಬಿಟ್ಟು ಆಸೆ ಹೊಟ್ಟೋದ್ರು ತಿಳ್ಕೊ, ನನ್ಗತಿ ಏನಮ್ಮೆ?
ಹಾ. ಏ ಬಿಟ್ಬಿಡು ಮಾವ, ಅದು ನನ್ನ ನಾರಿಸ್ಕೊಂಡೋಗಂತ ಗಂಡು ಯಾರ್ಯಾರಿದ್ದಾರೆ ಕರಿ ಮಾವ, ನಾನು ಕೈ ಮಾಡೇ ಬಿಡ್ತೇನೆ.
ಮೇ ಮೇ ಮೆತ್ತು ಮಾತಾಡೋ ಮಾನ್ಗೇಡಿ ಎಣ್ಣೆ.
ಯಾಕೆ?
ಯಾಕೆಂದ್ರೆ ಈ ಮಾತ ಮೂರುವರೆ ಎಕರೆ ಬಿದ್ರಳ್ಳಿ ಶ್ರೀಧರ್ ಏನಾರ ಕೇಳ್ಕೊಂಡ್ರೆ ಮೇ ಈಗ ಆಡಾಗ್ಲೆ ಆ ಸೊಂಟ ತರ ಬಡತಿದೆ.
ಹಾ ಹಾ ಮಾವ, ಸುತ್ತಮುತ್ತ ಅವ್ನು ಇಲ್ಲ ಅಂತ ನೋಡ್ಕೊಂಡೇ ಹೇಳಿದ್ದು ಈ ಮಾತ. ಆರಿಸ್ಕೊಡೋದ್ರೆ ಆರಿಸ್ಕೊ ಹೋಯ್ತಾನೆ. ಕರಿ ಮಾವ, ಎಲ್ಲಿದ್ದಾನೆ? ನಾನು ನೋಡೇ ಬಿಡ್ತೀನಿ.
ಮೇ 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 ಕರೆದ್ರೆ ಬಡತಿದ್ದ ನನಗೆ ಲಾಸು.
ಹಾ. ಯಾಕೆ?
ಯಾಕೆ ಅಂದ್ರೆ ಒಂದು ಐವತ್ತು ವರ್ಷ ವಯಸ್ಸಾಗಲ್ಲ.
ಹಾ ಹಾ
ಅವನೇನ್ ಮಾಡೋದು, ಅವನಿಗೆಲ್ಲ ಆಗೋದಿಲ್ಲ. ಮೇ ಆ ವಿಷಯ ಬಿಟ್ಟಾಕು.
ಹಾ ಹಾ ಹ್ಮ್
ಈಗ ಮನೆಗೆ ಹೋಗ್ಬಿಟ್ಟು ಐದೂವರೆ ಮುದ್ದೆ ರಾಗಿ ಮುದ್ದೆ ಒಯ್ಯಕ್ಕೆ.
ಐದು.
ಐದೂವರೆಯ ಐದ ನಾವು ಉಣ್ತೀನಿ, ಅರ್ಧ ನೀವು ನಮ್ಗೆ ಕೆಡ್ಬೇಕ.
ಹಾ ಹಾ ಇನ್ನು ಅರ್ಧ ನಮ್ದು. ಅದಕ್ಕೆ ಘಟ ಹಿಂಗು ಬೆಳ್ಕೊಂಡಿರ್ತಿರೋದು.
ನಂದ ನೋಡಮೆ ಉಂಡ್ಬಿಟ್ಟು ನಂದ ನೀ ನೋಡು, ನಿಂದ ನಾನು ನೋಡ್ತೀನಿ.
ಹಾ ಹಾ.
ಗರ್ಭಿಣಿ ಒಳಗಡೆ ಬರುತ್ತದೆ. ಹಾಸಿಗೆ ಮೇಲೆ ಮಲಿಕಂಡು ನನ್ನ ಮಗುವ ನೀನ್ ನೋಡು, ನಿನ್ ಮಗುವ ನಾನ್ ನೋಡ್ತೀನಿ.
ಹಾ. ಅಷ್ಟು ವರ್ಷದಿಂದ ಅದೇ ತಾನೇ ಮಾಡ್ತಾ ಇರೋದು, ಮುಂದಕ್ಕೆ ಏನಾದ್ರು ಮಾಡಿದ್ದವ ನಾವು? ಏ ಮಾವ, ಇನ್ನೂ ಒಂದ್ ಎರಡ್ ಮೂರು ಬೀದಿ ಬಾಕಿ ಅವೆ, ಗಂಡೈಕ್ಳು ನನ್ಗೋಸ್ಕರ ಕಾಯ್ತಾ ಇರ್ತವೆ, ಸುತ್ತ ಬಂದ್ಬಿಡ್ತೀನಿ.
ತಗದ್ ಮುಟ್ಟ ಅಂದ್ರೆ ನಿನ್ನವೆಲ್ಲ ಉದುರೋಬೇಕನಮ್ಮಿ. ಏ ಮುಚ್ಚ ಬಾಯ ಮೌನ ಮುಚ್ಚ. ಅದೇನೋ ಹೇಳ್ತಾರಲ್ಲ, ಅವನಿಗೆ ಅವಮಾನ ಮಗಳಿಗೆ ಸುಮಾನ ಅಂತ. ಹಂಗಾಗೋಯ್ತು ಬಡ್ಡತ್ತದೆ. ಬೀದಿ ಸುತ್ತಲಂತೆ ಬೀದಿಯ.
ಅವ್ವ, ನೀನ್ ಬದುಕಿದ್ದಿದ್ರೆ ನನಗೆ ಈ ತರ ಪರಿಸ್ಥಿತಿ ಬರ್ತೇನವ್ವ? ನಮ್ಮ ಮಾವ ಮ್ಯಾಕೆ ತವ್ನೆ ಮಡಗಕ್ಕೂ ಮುಂಚೆ ಬಾವ್ವ.
ಏ ಮುಚ್ಚಾನಿ ಮಾವನ್ ಬಾಯಿನ. ಅಲ್ಲ ಕಣಮ್ಮೆ, ನಾನೇನ್ ಮಾಡ್ಬಾರ್ದು ಮಾಡ್ಲು ಬಿಡುತ್ತೆ.
ನೀನ್ ಯಾವಾಗ್ಲೂ ಮ್ಯಾಕೆ ಎತ್ತುತ್ತೀಯ, ಎಲ್ಲಿ ಹೊಡಬಿಡ್ತೀಯ ಅಂತ ಭಯ.
ಇನ್ನು ನಂದ ಬ್ಯಾಂಕ್ ಎತ್ತುವುದಿಲ್ಲ. ಜಟ್ಟಿ ಕಣಮೆ, ಈ ಬಾಯಿ ಬೈದು ಇಲ್ಲ.
ನಾನು ಅದೇಯ. ನಿಜವಾಗ್ಲೂ?
ನಿಜವಾಗ್ಲೂ ನಿನ್ನ ಕಣೆ.
ಯಾವಾಗ್ಲೂ ಪ್ರೀತಿ ಮಾಡ್ತಾನೆ ಇರ್ತೀಯಾ?
ಆಮೇಲೆ ಅವಳ ಬಿಟ್ಬಿಟ್ಟು ಬೆಳ್ಳೂರೋಳ ನಿಂಗೆ ಕರ್ಕೋಗಿ ಗಿಳಿ ಮರಿ.
ಹಾ. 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 ನಮ್ಮ ಅಕ್ಕನೂ ಇರ್ಲಿ ಬಿಡು.
ಏ ಬ್ಯಾಡ ಕಣ, ಬರೋದು ಹದಿನೈದು ಸರ್ವಿಸ್ ಆಗದ ಸಾಕು. ನಿನ್ನ ಗಿಳಿ ಮರಿ ಗಿಳಿ ಮರಿ ಹಂಗ್ ಸಾಕತ್ತೀನಿ.
ಹಾ.
ನನ್ ಬೆಂಗಳೂರು ಬೆಣ್ಣೆ ಮುಟ್ಟಲ್ವಾ, ನನ್ ಮೈಸೂರು ಮಿಠಾಯಿ ಅಲ್ವಾ, ನನ್ ಕರಿ ಬೆಲ್ಲ ಅಲ್ವೇ?
ಹಿಂದೆ ಹಿಂದೆ ಎರಡು ಹೇಳಿ ಸರಿಯಾಗಿತ್ತು, ಈ ಕರಿ ಬೆಲ್ಲನೇ ಯಾಕೋ ಸರಿಯಾಗಿಲ್ಲ.
ಏ, ಅದೇ ಸೂಪರ್ ಆಗದ ಕಣ ಪಾಪಡದವಮ್ಮ.
ಮತ್ತೆ ನಿನ್ ಸಾಮಾನು?
ಎತ್ಕೋ ನಂಗ ವಯಸ್ಸೈತಲ್ಲ ಬೇ ಬಂಬೆ.